ಈ ಡಿವೈಸ್ ನ ರೈತರು ಏನಾದ್ರು ಅವ್ರ ತೋಟದಲ್ಲಿ ಹಾಕಿಸ್ಕೊಂಡ್ರೆ, ತೋಟಗಾರಿಕೆ ಬೆಳೆಯಲ್ಲಿ ಯಾವ್ದಾದ್ರು ಕಾಯಿ ಪಲ್ಯ ಆಗಿರ್ಬೋದು ಅಥವಾ ಫ್ರೂಟ್ ಕ್ರಾಪ್ಸ್ ಆಗಿರ್ಬೋದು, ಅಲ್ಲಿ ಏನಾದ್ರು ಹಾಕಿಸ್ಕೊಂಡ್ರೆ ಈ ಡಿವೈಸ್ ಏನ್ ಮಾಡುತ್ತೆ ಅಂದ್ರೆ ಸಾಯಿಲ್ ಮಾಯ್ಶ್ಚರ್ ನ ಮಾನಿಟರ್ ಮಾಡ್ತಾ ಯಾವ ಸ್ಟೇಜ್ಗೆ ಎಷ್ಟು ನೀರ್ ಬೇಕು ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಯಾವಾಗ ಇರಿಗೇಷನ್ ಕೊಡಬೇಕು ಅಂತ ಮಾಹಿತಿ ಕೊಡುತ್ತೆ ಫಾರ್ಮರ್ಗೆ. ಕೊಡೋದಲ್ಲದೆ ಎಷ್ಟು ನೀರ್ ಕೊಡಬೇಕು ಅಂತ ಹೇಳಿ ಪ್ರತ್ಯೇಕ ಸ್ಪೆಸಿಫಿಕ್ ಆಗಿ ಫಾರ್ಮರ್ಗೆ ಒಂದು ಅಲರ್ಟ್ ಹೋಗುತ್ತೆ ಸರ್. ಈ ಫಾರ್ಮರ್ ಬೆಳಿಗ್ಗೆ ಇವಾಗ ನೀವು ಇರಿಗೇಷನ್ ಕೊಡಬೇಕಾ ಕೊಡಬಾರ್ದಾ, ಕೊಟ್ರೆ ಎಷ್ಟು ನೀರು ಕೊಡಬೇಕು ಅಂತ ಮಾಹಿತಿ ಹೋಗುತ್ತೆ. ಇದೊಂದು ಮೇಜರ್ ಅಡ್ವಾಂಟೇಜ್ ಸರ್. ಅನದರ್ ಏನಂತಂದ್ರೆ, ಇನ್ನದರ್ ಅಡ್ವಾಂಟೇಜ್ ಬಂದ್ಬಿಟ್ಟು ಫಾರ್ಮರ್ಸ್ಗೆ ಯಾವ್ದಾದ್ರು ಒಂದು ಕೀಟ ಅಥವಾ ರೋಗ ಬರೋ ಚಾನ್ಸ್ ಇತ್ತಂದ್ರೆ ಬರೋಕ್ಕೂ ಮುಂಚೆನೆ ಈ ಕೀಟ ಬರ್ಬೋದು ಅಥವಾ ಈ ರೋಗ ಬರ್ಬೋದು ಅಂತ ಅಲರ್ಟ್ ಹೋಗುತ್ತೆ. ಅಲರ್ಟ್ ಹೋಗೋದಲ್ಲದೆ ಆ ಬರೋ ಕೀಟಕ್ಕೆ ಅಥವಾ ರೋಗಕ್ಕೆ ಏನ್ ಔಷಧಿ ಹೊಡಿಬೇಕು, ಆ ಔಷಧಿ ಬೆಳಿಗ್ಗೆಯಿಂದ ಸಂಜೆ ಯಾವ ಟೈಮಲ್ಲಿ ಹೊಡೆದ್ರೆ ಔಷಧಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಫಾರ್ಮರ್ಗೆ ಅಲರ್ಟ್ ಹೋಗುತ್ತೆ ಸರ್. ಇದು ಮೇಜರ್ ಎರಡನೇ ಅಡ್ವಾಂಟೇಜ್. ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ಫಾರ್ಮರ್ಸ್ಗೆ ಮುಂದಿನ 14 ದಿನದ ನೆಕ್ಸ್ಟ್ 14 ಡೇಸ್ ವೆದರ್ ಫೋರ್ಕಾಸ್ಟಿಂಗ್ ಸಿಗುತ್ತೆ. ಮಳೆ ಯಾವಾಗ ಏನೇನಾಗುತ್ತೆ, ಯಾವಾಗ ಬರುತ್ತೆ.
ಎಲ್ಲರಿಗೂ ನಮಸ್ಕಾರ. mallu terdal YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬಾಗಲಕೋಟೆಯ ಒಂದು ತೋಟಗಾರಿಕಾ ಮೇಳದಲ್ಲಿ ಬಂದಿದ್ದೀನಿ. ಸುಮಾರು ರೈತರಿಗೆ ಸಂಬಂಧಪಟ್ಟಂತ ಎಲ್ಲ ಒಂದು ಮಳಿಗೆಗಳು, ಔಷಧಿಗಳು, ಗೊಬ್ಬರಗಳು ಹಾಗೂ ಇನ್ನಿತರ ಕೃಷಿಗೆ ಸಂಬಂಧಪಟ್ಟ ಯಂತ್ರೋಪಕರಣಗಳ ಒಂದು ಮಳಿಗೆಗಳು ಇಲ್ಲಿ ಬಂದಿದ್ದಾವೆ. ನೋಡೋಣ ಈ ಒಳಗಡೆ ಯಾವ್ಯಾವ ಥರ ಮಳಿಗೆಗಳು ಬಂದಿದ್ದಾವೆ ಅಂತ ನೋಡೋಣ ನಡ್ರಿ. ಎಲ್ಲರಿಗೂ ನಮಸ್ಕಾರ. ಬಾಗಲಕೋಟೆಯ ಒಂದು ತೋಟಗಾರಿಕಾ ಮೇಳದಲ್ಲಿ ನಾನು ಈಗ ಬಂದಿದ್ದೀನಿ. ಈ ಒಂದು ತೋಟಗಾರಿಕಾ ಮೇಳದಲ್ಲಿ ರೈತರಿಗೆ ಯಾವಾಗ ಬೆಳೆಗೆ ಗೊಬ್ಬರ ಹಾಕಬೇಕು ಮತ್ತೆ ಯಾವಾಗ ಅದಕ್ಕೆ ಬೆಳೆಗೆ ನೀರು ಕೊಡಬೇಕು ಅಂತ ಒಂದು ಹೇಳುವಂತ ಒಂದು ಮಷಿನ್ ಇದೆ. ಆ ಮಷಿನ್ ಯಾವ್ದಿದೆ ಅಂತ ನೋಡೋಣ ಬನ್ನಿ ಸರ್. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಇದು ರೈತರಿಗೆ ಒಂದು ಮಷಿನ್ ಏನಿದೆಯಲ್ಲ, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಸ್ವಲ್ಪ ಹೇಳಿ ಸರ್, ಏನಿದೆ
ಹಾ ಸರ್, ಓಕೆ ಸರ್, ಖಂಡಿತವಾಗಿ ಹೇಳ್ತೀನಿ ಸರ್. ಸರ್, ಇದು ಬಂದ್ಬಿಟ್ಟು sensor based IoT device ಅಂತ ಕರಿತೀವಿ ಸರ್. ಫಜಲ್ ಅನ್ನೋ ಕಂಪನಿಯಿಂದ ನಮ್ದು ಡಿವೈಸ್ ಇರೋದು. ಈ ಡಿವೈಸ್ ಅಲ್ಲಿ 12 ಸೆನ್ಸರ್ಸ್ ಇರುತ್ತೆ ಸರ್. ಅದರಲ್ಲಿ ನೀವು ಇದನ್ನು ವೆದರ್ ಸ್ಟೇಷನ್ ಅಂತ ಕರಿತೀವಿ. ಈ ವೆದರ್ ಸ್ಟೇಷನ್ ಅಲ್ಲಿ ಮಳೆ ಎಷ್ಟು ಬಿದ್ದಿದೆ, ಮಳೆ ಗಾಳಿ ಸ್ಪೀಡ್ ಏನಿದೆ, ಗಾಳಿ ಡೈರೆಕ್ಷನ್ ಏನಿದೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಕೆನೋಪಿ ಸೆನ್ಸರ್ಸ್ ಅಂತ ಬರುತ್ತೆ ಸರ್. ಇದರಲ್ಲಿ ಏನಾಗುತ್ತೆ ಟೆಂಪರೇಚರ್ ಎಷ್ಟಿದೆ, ಪ್ರೆಷರ್ ಎಷ್ಟಿದೆ, ಹ್ಯುಮಿಡಿಟಿ ಎಷ್ಟಿದೆ, ಲೀಫ್ ವೆಟ್ನೆಸ್ ಎಷ್ಟಿದೆ, ಅಂದ್ರೆ ಎಲೆಯಲ್ಲಿ ತೇವಾಂಶ ಎಷ್ಟಿದೆ ಅಂತ ಗೊತ್ತಾಗೋದಕ್ಕಾಗುತ್ತೆ.
ಇಲ್ಲೆಲ್ಲ ಟೆಸ್ಟ್ ಮಾಡ್ಬೋದು.
ಹಾ ಸರ್, ಇವನ್ನೆಲ್ಲ ಇನ್ಸ್ಟಾಲ್ ಮಾಡಿಸ್ಕೋಬೇಕು ಸರ್. ಮತ್ತೆ ನಿಮ್ಗೆ soil moisture sensors, soil sensors ಅಂತ ಬರುತ್ತೆ. ಅದರಲ್ಲಿ soil moisture sensor and soil temperature sensors ಇರುತ್ತೆ. ಸೊ ನೆಲದಲ್ಲಿ ತೇವಾಂಶ ಎಷ್ಟಿದೆ, ನೆಲದಲ್ಲಿ ಟೆಂಪರೇಚರ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಮಾನಿಟರ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಸರ್. ಇದು ಈ ಡಿವೈಸ್ ನ ರೈತರು ಏನಾದ್ರು ಅವ್ರ ತೋಟದಲ್ಲಿ ಹಾಕಿಸ್ಕೊಂಡ್ರೆ, ತೋಟಗಾರಿಕೆ ಬೆಳೆಯಲ್ಲಿ ಯಾವ್ದಾದ್ರು ಕಾಯಿ ಪಲ್ಯ ಆಗಿರ್ಬೋದು ಅಥವಾ ಫ್ರೂಟ್ ಕ್ರಾಪ್ಸ್ ಆಗಿರ್ಬೋದು, ಅಲ್ಲಿ ಏನಾದ್ರು ಹಾಕಿಸ್ಕೊಂಡ್ರೆ ಈ ಡಿವೈಸ್ ಏನ್ ಮಾಡುತ್ತೆ ಅಂದ್ರೆ ಸಾಯಿಲ್ ಮಾಯ್ಶ್ಚರ್ ನ ಮಾನಿಟರ್ ಮಾಡ್ತಾ ಯಾವ ಸ್ಟೇಜ್ಗೆ ಎಷ್ಟು ನೀರ್ ಬೇಕು ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಯಾವಾಗ ಇರಿಗೇಷನ್ ಕೊಡಬೇಕು ಅಂತ ಮಾಹಿತಿ ಕೊಡುತ್ತೆ ಫಾರ್ಮರ್ಗೆ. ಕೊಡೋದಲ್ಲದೆ ಎಷ್ಟು ನೀರು ಕೊಡಬೇಕು ಅಂತ ಹೇಳಿ ಪ್ರತ್ಯೇಕ ಸ್ಪೆಸಿಫಿಕ್ ಆಗಿ ಫಾರ್ಮರ್ಗೆ ಒಂದು ಅಲರ್ಟ್ ಹೋಗುತ್ತೆ ಸರ್.
ಅಲ್ಲ.
ಈ ಫಾರ್ಮರ್ ಬೆಳಿಗ್ಗೆ ಇವಾಗ ನೀವು ಇರಿಗೇಷನ್ ಕೊಡಬೇಕಾ ಕೊಡಬಾರ್ದಾ, ಕೊಟ್ರೆ ಎಷ್ಟು ನೀರು ಕೊಡಬೇಕು ಅಂತ ಮಾಹಿತಿ ಹೋಗುತ್ತೆ. ಇದೊಂದು ಮೇಜರ್ ಅಡ್ವಾಂಟೇಜ್ ಸರ್. ಅನದರ್ ಏನಂತಂದ್ರೆ, ಇನ್ನದರ್ ಅಡ್ವಾಂಟೇಜ್ ಬಂದ್ಬಿಟ್ಟು ಫಾರ್ಮರ್ಸ್ಗೆ ಯಾವ್ದಾದ್ರು ಒಂದು ಕೀಟ ಅಥವಾ ರೋಗ ಬರೋ ಚಾನ್ಸ್ ಇತ್ತಂದ್ರೆ ಬರೋಕ್ಕೂ ಮುಂಚೆನೆ ಈ ಕೀಟ ಬರ್ಬೋದು ಅಥವಾ ಈ ರೋಗ ಬರ್ಬೋದು ಅಂತ ಅಲರ್ಟ್ ಹೋಗುತ್ತೆ. ಅಲರ್ಟ್ ಹೋಗೋದಲ್ಲದೆ ಆ ಬರೋ ಕೀಟಕ್ಕೆ ಅಥವಾ ರೋಗಕ್ಕೆ ಏನ್ ಔಷಧಿ ಹೊಡಿಬೇಕು, ಆ ಔಷಧಿ ಬೆಳಿಗ್ಗೆಯಿಂದ ಸಂಜೆ ಯಾವ ಟೈಮಲ್ಲಿ ಹೊಡೆದ್ರೆ ಔಷಧಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಫಾರ್ಮರ್ಗೆ ಅಲರ್ಟ್ ಹೋಗುತ್ತೆ ಸರ್. ಇದು ಮೇಜರ್ ಎರಡನೇ ಅಡ್ವಾಂಟೇಜ್. ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ ಫಾರ್ಮರ್ಸ್ಗೆ ಮುಂದಿನ 14 ದಿನದ ನೆಕ್ಸ್ಟ್ 14 ಡೇಸ್ ವೆದರ್ ಫೋರ್ಕಾಸ್ಟಿಂಗ್ ಸಿಗುತ್ತೆ. ಮಳೆ ಯಾವಾಗ ಏನೇನಾಗುತ್ತೆ, ಯಾವಾಗ ಬರುತ್ತೆ, ಟೆಂಪರೇಚರ್ ನೆಕ್ಸ್ಟ್ 14 ಡೇಸ್ ಏನಿರುತ್ತೆ, ಸೊ ಪ್ರತಿಯೊಂದನ್ನು ಇನ್ಫಾರ್ಮೇಶನ್ ನಿಮ್ಗೆ ಆಪ್ ಅಲ್ಲೇ ಸಿಗುತ್ತಾ ಹೋಗುತ್ತೆ ಸರ್.
ಸರ್, ಇದು
ಇನ್ನೊಂದೇನಂತಂದ್ರೆ ಇವಾಗ former, ತೋಟಗಾರಿಕೆ former ಇದನ್ನ ಹಾಕಿಸ್ಕೊಂಡ ಅಂತಂದ್ರೆ ನಮ್ ಫಜಲ್ ಕಡೆಯಿಂದ ಇನ್ನೊಂದು ಎರಡು ಸಬ್ ಬ್ರಾಂಚಸ್ ಇರುತ್ತೆ. ಫಜಲ್ ಫ್ರೆಶ್ ಅಂತ ಸಿಗುತ್ತೆ, ಫಜಲ್ ರಕ್ಷಕ್ ಅಂತ ಇರುತ್ತೆ. ಫಜಲ್ ರಕ್ಷಕ್ ಅಂತಂದ್ರೆ ಇವಾಗ ಫಾರ್ಮರ್ಗೆ ಯಾವುದೇ ಒಂದು ಅಗ್ರಿ ಇಂಪುಟ್ಸ್ ಬೇಕಾಗಿರ್ಬೋದು, ಫರ್ಟಿಲೈಸರ್ ಆಗಿರ್ಬೋದು ಅಥವಾ ಪೆಸ್ಟಿಸೈಡ್ಸ್ ಆಗಿದ್ರು, ನನ್ಗೆ ಈ ಫರ್ಟಿಲೈಸರ್ ಬೇಕು, ಈ ಪೆಸ್ಟಿಸೈಡ್ಸ್ ಬೇಕು ಅಂತಂದ್ರೆ ಅವ್ರನ್ನ ಡೋರ್ಗೆನೆ ಡೆಲಿವರಿ ಮಾಡ್ತಾರೆ ಸರ್ ಫಜಲ್ ಕಡೆ, ಫಜಲ್ ಫಾರ್ಮರ್ಸ್ ಅಂತ ಹೇಳ್ಬಿಟ್ಟು. ಇದಲ್ಲದೆ ನೆಕ್ಸ್ಟ್ ಪ್ರೊಕ್ಯೂರ್ಮೆಂಟ್ ಇರುತ್ತೆ ಸರ್, ಫಜಲ್ ಫ್ರೆಶ್ ಅಂತ ಹೇಳ್ಬಿಟ್ಟು. ಅದರ ಅಂಡರಲ್ಲಿ ಏನಾಗುತ್ತೆ ಅಂದ್ರೆ ನೀವು ಬೆಳೆ ಬೆಳೆದಿರ್ತೀರಾ, ಅದನ್ನೇ ನಮ್ ಕಂಪನಿಯಿಂದಾನೇ ಫಜಲ್ ಫ್ರೆಶ್ ಒಳ್ಳೆ ಪ್ರೈಸ್ ಕೊಟ್ಬಿಟ್ಟು ಅದನ್ನೇ ಪ್ರೊಕ್ಯೂರ್ ಮಾಡ್ಕೊಳೋ ಅಂತ ಬ್ರಾಂಚ್ ಇದೆ ಸರ್ ಫಜಲ್ ಫ್ರೆಶ್. ಸೊ ಇದೇನಂತಂದ್ರೆ ಫಾರ್ಮರ್ ಇದನ್ನ ತಗೊಂಡ್ರೆ ಎಂಡ್ ಟು ಎಂಡ್ ಸ್ಟಾರ್ಟಿಂಗ್ ಏನ್ ಮಾಡ್ಬೇಕು ಅಂತ ಇಟ್ಕೊಂಡು ಯಾವ್ದು ಹೊಡಿಬೇಕು, ಆ ಹೊಡಿಯೋದಕ್ಕೆ ಇನ್ಪುಟ್ಸ್ ಫಜಲೇ ಕೊಡುತ್ತೆ ಬೇಕಿತ್ತಂದ್ರೆ, ಮತ್ತೆ ಅದನ್ನ ಬೇಕಿತ್ತಂದ್ರೆ ಫಜಲೇನೇ ಪ್ರೊಕ್ಯೂರ್ ಮಾಡ್ಕೊಳ್ಳುತ್ತೆ sir. So one time one platform for complete ಎಲ್ಲ ಇದಕ್ಕೆ ಅಂತ ಹೇಳ್ಬಿಟ್ಟು ಇದು ಯೂಸ್ ಆಗುತ್ತೆ ಸರ್. ಇದನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಫಾರ್ಮರ್ಸ್ಗೆ ನೀರ್ ಸೇವ್ ಮಾಡ್ಬೋದು, ಮತ್ತೆ ಈ ಯಾವ್ದಾದ್ರು ಒಂದು ರೋಗ, ಒಂದು ಕೀಟ ಇದು ಅಲರ್ಟ್ಸ್ ಬರೋದ್ರಿಂದ, ಸ್ಪ್ರೇ ಅಲರ್ಟ್ಸ್ ಬರೋದ್ರಿಂದ ನಂಬರ್ ಆಫ್ ಸ್ಪ್ರೇಸ್ ಏನ್ ಮಾಡ್ತಾರಲ್ಲ ತೋಟಕ್ಕೆ ಅದನ್ನ ರೆಡ್ಯೂಸ್ ಮಾಡ್ಬೋದು.
ಇನ್ನೊಂದು ಸಮಯ.
ಸೊ ನಿಮ್ಗೆ ಇನ್ಪುಟ್ ಕಾಸ್ಟ್ ಕಡಿಮೆ ಆಗುತ್ತೆ, ವಾಟರ್ ಸೇವ್ ಆಗುತ್ತೆ. ನೀವು ಇರಿಗೇಷನ್ ನ ಕರೆಕ್ಟ್ ಆಗಿ ನೀವು ಪ್ಲಾನ್ ಮಾಡ್ಕೊಂಡ್ರೆ ತೋಟಕ್ಕೆ ನೀವು ಡಿಸೀಸ್ ಇನ್ಸಿಡೆನ್ಸ್ ನ ಕಡಿಮೆ ಮಾಡೋದು, ಪೆಸ್ಟ್ ಇನ್ಸಿಡೆನ್ಸ್ ನ ಕಡಿಮೆ ಮಾಡೋದು, ಅಲ್ಟಿಮೇಟ್ ಆಗಿ ನಿಮ್ಗೆ ಕ್ವಾಲಿಟಿ ಆಫ್ the fruit ಇರುತ್ತಲ್ವಾ ಅದು ಚೆನ್ನಾಗಿರುತ್ತೆ. ಈ ಒಂದು ಈಲ್ಡ್ ಏನಿರುತ್ತಲ್ಲ ಸರ್, ಓವರ್ ಆಲ್ ಈಲ್ಡ್ ಚೆನ್ನಾಗಿರುತ್ತೆ ಸರ್.
ಓಕೆ ಸರ್, ಇದು ಟೋಟಲ್ ಹೇಳ್ಬೇಕಾದ್ರೆ ಮೊಬೈಲ್ ಅಪ್ಲಿಕೇಶನ್ ಇದೆ ಸರ್.
ಹಾ ಸರ್, ಮೊಬೈಲ್ ಥ್ರೂ ಲಿಂಕ್ ಆಗಿರುತ್ತೆ.
ಹಾಂ ಸರ್,
ಸೊ ನೀವು ಡಿವೈಸ್ ತಗೊಂಡ್ರೆ ನಮ್ ಸಕ್ಸಸ್ ಕಸ್ಟಮರ್ ಇಂಜಿನಿಯರ್ ಅಂತ ಹೇಳಿ ಬರ್ತಾರೆ, ಬಂದ್ಬಿಟ್ಟು ಅವ್ರ ತೋಟ ನೋಡ್ಕೊಂಡು ಐಡಿಯಲ್ ಪ್ಲೇಸ್ ನೋಡ್ಕೊಂಡು ಇನ್ಸ್ಟಾಲ್ ಮಾಡ್ತಾರೆ. ಇನ್ಸ್ಟಾಲ್ ಮಾಡ್ಬಿಟ್ಟು ನಿಮ್ಗೆ ಆಪ್ ನ ಇನ್ಸ್ಟಾಲ್ ಮಾಡ್ಕೊಟ್ಟು ನಿಮ್ಗೆ ಆಕ್ಸೆಸ್ ಕೊಟ್ಟು ಅದನ್ನ ಯಾವ ತರ ನೀವು ಅನಲೈಸ್ ಮಾಡ್ಬೇಕು, ಆಪ್ ನ ಹೆಂಗ್ ಯೂಸ್ ಮಾಡ್ಬೇಕು, ಅದನ್ನ ಹೆಂಗ್ ಅರ್ಥ ಮಾಡ್ಕೋಬೇಕು, ಪ್ರತಿಯೊಂದನ್ನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಹಾಂ ಅದೇ
ಎಕ್ಸ್ಪ್ಲೈನ್ ಮಾಡ್ಬಿಟ್ಟು ಅವ್ರು ಹೋಗ್ತಾರೆ. ನಿಮ್ಗೆ ಏನೇ ಇನ್ ಕೇಸ್ ಫ್ಯೂಚರ್ ಅಲ್ಲಿ ಏನೇ ನಿಮ್ಗೆ ಇಶ್ಯೂಸ್ ಬಂದ್ರು, ನನಗೆ ಏನಾದ್ರು ನನಗೆ ಇದು ಗೊತ್ತಾಗ್ತಿಲ್ಲ ಅಥವಾ ಈ ಸೆನ್ಸರ್ ವರ್ಕ್ ಆಗ್ತಿಲ್ಲ ಅಂತಂದ್ರು ನಿಮ್ದ್ರಲ್ಲಿ ಅಲ್ಲಿ ಹೆಲ್ಪ್ ಬಟನ್ ಇರುತ್ತೆ, ಅಲ್ಲಿ ನೀವು ಟಿಕೆಟ್ ರೈಸ್ ಮಾಡ್ಬೋದು ಅಥವಾ phone call through ticket raise ಮಾಡ್ಕೊಂಡ್ರೆ ನಿಮಗೆ within 1 or 2 days engineer ಬಂದು ಫ್ರೀ ಆಫ್ ಕಾಸ್ಟ್ ಸರ್ವಿಸ್ ನ ಮಾಡೋಗ್ತಾರೆ. First 1 year full product warranty ಇರುತ್ತೆ. 1 ಇಯರ್ ಆದ್ಮೇಲೆ ನಿಮ್ಗೆ ಏನಾದ್ರು ಇಶ್ಯೂ ಇತ್ತು, ಏನಾದ್ರು ಸೆನ್ಸರ್ ಇತ್ತು ಅಂದ್ರೆ ಅದು ಮಾತ್ರ ರಿಪ್ಲೇಸ್ ಮಾಡ್ಕೊಟ್ಟು ಹೋಗ್ತಾರೆ ಸರ್.
ಸರ್, ಈಗ ನಮ್ಮ ಗ್ರಾಮೀಣ ಭಾಗದ ಜನರಿಗೆ, ಹಳ್ಳಿ ಜನರಿಗೆ ಈ ಅಪ್ಲಿಕೇಶನ್ ಯೂಸ್ ಮಾಡಕ ಬರ್ಲಿಲ್ಲ ಅಂದ್ರು ಆಗೇನು ನಾವು ಇದನ್ನ
ಹಾ ಸರ್, ಹಾ ಸರ್, ಹಾ ಸರ್, ಈಗ ಫಾರ್ ಎಕ್ಸಾಂಪಲ್ ಒಂದು ರೈತ ಇರ್ತಾನೆ, ಅದು ಗೊತ್ತಾಗ್ಲಿಲ್ಲ ಅಂತಂದ್ರೆ ನಾನು ಅದನ್ನೇ ಹೇಳಿದ್ದು, ಇಂಜಿನಿಯರ್ ಯಾವ ತರ ಯೂಸ್ ಮಾಡ್ಬೇಕಂತಾನು ಹೇಳಿರ್ತಾನೆ.
ಹೇಳ್ಕೊಡ್ತೀವಿ.
ಬಟ್ ಏನಾಗುತ್ತೆ, ಒಂದ್ಸರಿಗೆ ಅರ್ಥ ಆಗಿಲ್ಲ ಅಂತಾನೆ ಇಟ್ಕೊಳ್ಳಿ, ಆದ್ರೂ ಸರ್ವಿಸ್ ಇರುತ್ತೆ. ನನಗೆ ಫೋನ್ ಮಾಡಿ ನನಗೆ ಇದು ಅರ್ಥ ಆಗ್ತಾ ಇಲ್ಲ ಸರ್, ನನಗೆ ಸೋ ಅನ್ಸೋ ಅರ್ಥ ಆಗ್ತಿಲ್ಲ ಅಂತಂದ್ರು ನಮ್ಮ ಕಡೆಯಿಂದ ಅವ್ರಿಗೆ ನೀಟಾಗಿ ತಿಳಿಸಿ ಹೇಳ್ತೀವಿ ಸರ್, ಇದನ್ನ ನೀವು ಈ ತರ ಅರ್ಥ ಮಾಡ್ಕೊಬೇಕು, ಈ ನೀರಿಗೆ ಈ ತರ ಅರ್ಥ ಮಾಡ್ಕೊಂಡು ನೀರು ಕೊಡ್ಬೇಕು, ಔಷಧಿನ ಈ ತರ ನೀವು ಈ ಅಲರ್ಟ್ನ ಈ ತರ ಅರ್ಥ ಮಾಡ್ಕೊಬೇಕು, ಪ್ರತಿಯೊಂದು ಮಾಹಿತಿಯನ್ನು ಏನೇ ಡೌಟ್ ಇರಲಿ ಸರ್ವಿಸ್ ಮಾತ್ರ ನಾವು ಎನಿ ಟೈಮ್ ಸರ್ವಿಸ್ ಕೊಡ್ತೀವಿ.
ಬೇರೆ ಕಡೆ ಮೆಷಿನ್ ಕೊಟ್ಟಿದ್ದು.
ಸರ್, ಈಗ ನಮ್ಮ karnataka ದಲ್ಲಿ ಎಲ್ಲೆಲ್ಲಿ ನೀವು ನಿಯರೆಸ್ಟ್, ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಒಳಗೆ ನಿಯರೆಸ್ಟ್ ಎಲ್ಲಿ ಕೊಟ್ಟಿದ್ದೀರಿ?
ಹಾ ಸರ್, ಬಾಗಲಕೋಟಲ್ಲಿ ನಿಯರ್ ಬಿಜಾಪುರಲ್ಲಿ ದ್ರಾಕ್ಷಿಲಿ ಬಹಳ ಜನ ಹಾಕ್ಸ್ಕೊಂಡಿದ್ದಾರೆ ಸರ್. ಇವಾಗ ನಿಮ್ಗೆ ಮಹಾರಾಷ್ಟ್ರ ಸೈಡ್ ಅಲ್ಲಿ ನಿಮ್ಗೆ ಕಬ್ಬಲ್ಲೂ ಹಾಕ್ಸ್ಕೊಂಡಿದ್ದಾರೆ. ಆಮೇಲೆ ನಿಮ್ಗೆ ಹಗರಿ ಬೊಮ್ಮನಹಳ್ಳಿ ಸೈಡ್ ಅಲ್ಲಿ ದಾಳಿಂಬ್ರೆ ಇದೆಯಲ್ಲ ಸರ್, ಆ ದಾಳಿಂಬ್ರೆ ಬೆಲ್ಟ್ ಅಲ್ಲೆಲ್ಲ ಇದೆ. ಚಿಕ್ಕಬಳ್ಳಾಪುರ ದಾಳಿಂಬ್ರೆ ದ್ರಾಕ್ಷಿ ಆ ಬೆಲ್ಟ್ ಅಲ್ಲೆಲ್ಲ ಹಾಕ್ಸ್ಕೊಂಡಿದ್ದಾರೆ ಸರ್. ನಮ್ಗೆ over all all India service ಇದೆ ಸರ್. ಇದು ಆಲ್ ಇಂಡಿಯಾದಲ್ಲಿ nearly we have 5,000 plus farmers already installed ಇದೆ ಸರ್.
ಸರ್, ಏನು ಅಮೌಂಟ್ ಆಗ್ಬೋದು ಕಾಸ್ಟು?
ಸರ್, ಇದು ಕಾಸ್ಟಿಂಗ್ ಬಂದ್ಬಿಟ್ಟು 40,000 ಇದೆ ಸರ್. ಇದು ಟೋಟಲ್ ಡಿವೈಸ್ ಕಾಸ್ಟ್ ಬಂದ್ಬಿಟ್ಟು. ಈವನ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಿಮಗೆ ಸಬ್ಸಿಡಿನ ಸಿಗುತ್ತೆ ಸರ್. ಸೊ ಸಬ್ಸಿಡಿ ಹೋಗ್ಬಿಟ್ಟು ನಿಮಗೆ 20,000 ಫಾರ್ಮರ್ಸ್ಗೆ ಸಿಗುತ್ತೆ ಸರ್. ಇದು 20 ಸಬ್ಸಿಡಿ ಕಟ್ಟಾಗಿ ನಿಮಗೆ 20,000 ಫಾರ್ಮರ್ಸ್ 20,000ಗೆ ಸಿಗುತ್ತೆ. ಈವನ್ ನೀವು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ರೆ ಸಾಕು, ಪ್ರೋಸೆಸ್ ಎಲ್ಲ ಕಂಪ್ನಿ ಕಡೆಯಿಂದ ನೋಡ್ಕೊಳ್ಳುತ್ತೆ ಸರ್.
ಸರ್, ಈಗ ನೀವು ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ 24x7 ನೀವು ಯಾವತ್ತು ಸರ್ವಿಸ್ ಕೊಡ್ತೀರ ನೀವು?
ಹಾ ಸರ್, ಇವಾಗ ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ ಪ್ರತಿಯೊಂದು ಗಂಟೆಗೂ ಸೆನ್ಸರ್ ಡಾಟಾ ಏನಾದ್ರು ರೆಕಾರ್ಡ್ ಆಗ್ತಾ ಇರುತ್ತೆ. ಈ ಗಂಟೆ ಟೆಂಪರೇಚರ್ ಎಷ್ಟಿದೆ, ನೆಕ್ಸ್ಟ್ ಒಂದು ಗಂಟೆ ಆದ್ಮೇಲೆ ಅವಾಗ ಟೆಂಪರೇಚರ್ ಎಷ್ಟಿದೆ, ಹ್ಯೂಮಿಡಿಟಿ ಎಷ್ಟಿದೆ, ಪ್ರೆಷರ್ ಎಷ್ಟಿದೆ, ಪ್ರತಿಯೊಂದು ಮಾಹಿತಿ ಅಪ್ಡೇಟ್ ಆಗ್ತಾ ಇರುತ್ತೆ. ನೀವು ನೋಡ್ಕೊಬಹುದು. ನೀವು ಅಲ್ಲಿ ನನಗೆ ಅರ್ಥ ಆಗ್ಲಿಲ್ಲ ಸರ್, ಇದನ್ನ ಹೆಂಗ್ ಅರ್ಥ ಮಾಡ್ಕೊಳ್ಳೋದು ಅಂದ್ರೆ ನಾವು ನಮ್ಮ ಟೀಮ್ ನಿಂದ ಎನಿ ಟೈಮ್ ಅವೈಲೇಬಲ್ ಇರ್ತೀವಿ. ಜಸ್ಟ್ ಫೋನ್ ಕಾಲ್ ಮಾಡ್ಬೋದು ಅಥವಾ ಟಿಕೆಟ್ ರೈಸ್ ಮಾಡಿದ್ರು we are available all the time to.
ಅವ್ರಿಗೆಲ್ಲ ಹೇಳಿಕೊಡ್ತೀರ ನೀವು?
ಹಾ ಸರ್.
ಈ ನಮ್ಮ ರೈತರಿಗೆ ಈ ಒಂದು ಡಿವೈಸ್ನಿಂದ ಏನಾಗುತ್ತೆ ಅಂದ್ರೆ ಲಾಭ ಪ್ರತಿಶತ ಒಂದು 60% ಒಂದು ನೀರನ್ನು ಉಳಿತಾಯ ಮಾಡ್ಕೋಬಹುದು. ಹೆಂಗಂದ್ರೆ ನಾವೀಗ ಒಂದು ಬೆಳೆಗಳಿಗೆ ನೀರ್ ಹಾಸಂದ್ರೆ ನಾವು ನೀರ್ ಹಾಸಿ ಬಿಡ್ತೀವಿ, ಅದ್ ಎಷ್ಟು ನೀರ್ ಹಾಸ್ಬೇಕು ಅನ್ನೋದು ಗೊತ್ತಿರಂಗಿಲ್ಲ. ಆದ್ರೆ ಈ ಡಿವೈಸ್ ಏನಾಗತ್ತೆ, ಇಷ್ಟೇ ನೀರ್ ಹಾಸ್ಬೇಕು ಅನ್ನೋದು ಒಂದು ಅಪ್ಲಿಕೇಶನ್ ಇರ್ತೇವೆ, ಅದನ್ನ ನೋಡ್ಕೊಂಡು ನಾವು ನೀರ್ ಹಾಸ್ಬೇಕು. ಅಲ್ಲಿ ಹಿಡ್ಕೊಂಡು ಏನೈತಿ ನೀರ್ ನಮ್ಗೆ ಉಳಿತಾಯ ಆಗುತ್ತೆ. ಮತ್ತೆ ಇನ್ನೂ ರೋಗ ಮತ್ತು ಕೀಟ ನಿರ್ವಹಣೆ ವೆಚ್ಚದಲ್ಲಿ 50 ತನಕ ಒಂದು ಪ್ರತಿಶತದವರೆಗೆ ನಮಗ ಒಂದು ಉಳಿತಾಯ ಆಕತ್ತೆ ಅಂತ ಹೇಳಿ ಈ ಡಿವೈಸ್ ಮೂಲಕ ನಾನು ರೈತರಿಗೆ ಒಂದು ಒಳ್ಳೆಯ ಒಂದು ಮಾಹಿತಿ ಒಂದು ಕಲೆ ಹಾಕತಕ್ಕಂಥ ಒಂದು ಡಿವೈಸ್ ಇದು. ಇದು ಒಳ್ಳೆಯ ರೀತಿ ಕೆಲಸ ಮಾಡುತ್ತೆ ರೈತರಿಗೆ. ಇದು ಓದಕ್ ಬರ್ಲಿಲ್ಲೂ ಕೂಡ ಈ ಒಂದು ಡಿವೈಸ್ ಒಂದು ಟೀಮ್ ಏನಿದೆ ಇದು ಅವರೆಲ್ಲ ಒಂದು ಸರ್ವಿಸ್ 24x7 ಈ ಒಂದು ಸರ್ವಿಸ್ ಅನ್ನ ಕೊಡ್ತಾರೆ ಅಂತ ಹೇಳ್ತಾರೆ ಅವರು. ಈ ರೈತರಿಗೆ ಬೇಕಾದ್ರೆ ಸರ್, ಇದನ್ನ ರೈತರಿಗೆ ನೀವು ಬೇಕಾದ್ರೆ ನಿಮ್ಮ ಅಡ್ರೆಸ್ಸು ಮತ್ತೆ ಫೋನ್ ನಂಬರ್ ಹೇಳಿ ಸರ್.
ಹಾ ಸರ್, ಇಲ್ಲಿ ನಮಗೆ ಈ 9113965800 ಅನ್ನೋ ನಂಬರ್ಗೆ ಜಸ್ಟ್ ರೈತರು ಮಿಸ್ ಕಾಲ್ ಕೊಟ್ರೆ ಸಾಕು. ಏನೇ ಮಾಹಿತಿ ಬೇಕಂದ್ರೂ ಅವರಿಗೆ ಮಾಹಿತಿ ನಾವು ನಂಬರ್ ಬಂದ್ಬಿಟ್ಟು 9113965800 sir.
ಕಾಲ್ ಮಾಡಿದ್ರೆ ನಾವು ಕಾಲ್ ಮಾಡ್ತೀವಿ.
ಹಾ ಸರ್, ನೀವು ಮಿಸ್ ಕಾಲ್ ಕೊಟ್ಟರೆ ಸಾಕು, ವಾಟ್ಸಪ್ ಅಲ್ಲಿ ಹಾಯ್ ಅಂತ ಹಾಕಿದ್ರೆ ಸಾಕು, ನಮ್ಮ ಟೀಮ್ನ ಮ್ಯಾಚ್ ಆಗುತ್ತೆ ಸರ್.
ಇಲ್ಲ, ಹಾಯ್ ಹಾಯ್ ಅಂತ.
ಇನ್ನೊಂದು ಈ ಆಪ್ ಏನಿದೆಯಲ್ಲ ಸರ್, ಈ ಆಪ್ ಆಲ್ ರೀಜನಲ್ ಲ್ಯಾಂಗ್ವೇಜ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಕನ್ನಡ ಆಗಿರ್ಬೋದು, Telugu, Kannada, regional language 6-7 regional language ಅಲ್ಲಿ ಅವೈಲೇಬಲ್ ಇರುತ್ತೆ ಸರ್.
ಎಷ್ಟು ಲ್ಯಾಂಗ್ವೇಜ್ ಇದೆ sir? ಅವೈಲೇಬಲ್
ಸೊ former English ಅಲ್ಲೇ ಅರ್ಥ ಮಾಡ್ಕೊಂಬ ಡೌಟ್ ಏನಿರಲ್ಲ. ಅವ್ರು ಕನ್ನಡ ಇತ್ತಂದ್ರೆ ಕನ್ನಡ ಯೂಸ್ ಮಾಡ್ಕೊಬೋದು, ತೆಲುಗು ಇತ್ತಂದ್ರೆ ತೆಲುಗುನು ಯೂಸ್ ಮಾಡ್ಕೊಬೋದು, ತೊಂದರೆ ಇಲ್ಲ.
ಕನ್ನಡದಲ್ಲಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡೋದ್ರ ಮುಖಾಂತರ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ನಾವು ಎಲ್ಲ ವಿಡಿಯೋ ಮಾಡುವಂಥ ನಿಮಗೆ ವಿಡಿಯೋಗಳು ನೋಟಿಫಿಕೇಷನ್ ಬರ್ತವೆ. ಅದೇ ರೀತಿ ಕೂಡ ನೀವು ಲೈಕ್ ಮಾಡೋದ್ರಿಂದ ನಾವು ಇನ್ನೂ ಹೆಚ್ಚು ಒಂದು ವಿಡಿಯೋ ಮಾಡೋಕೆ ನಮ್ಗೆ ಪ್ರೋತ್ಸಾಹ ಸಿಗ್ತೈತೆ ಅಂತ ಹೇಳ್ತೀನಿ.